ಮಾನ್ಯ ಗೃಹ ಸಚಿವರಾದಂಥ ಅಮಿತ್ ಶಾ ರವರ ವಿರುದ್ಧವಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದು, ಏನು ಮೊನ್ನೆ ಹದಿನೇಳನೇ ತಾರೀಕು ನಡೆದಂಥ, ಇದೇ ತಿಂಗಳು ಹದಿನೇಳನೇ ತಾರೀಕು ನಡೆದಂಥ ಸಂಸತ್ ಭವನದಲ್ಲಿ ರಾಜ್ಯಭವನ ರಾಜ್ಯಸಭೆಯಲ್ಲಿ ಅಂಬೇಡ್ಕರ್ ವಿಚಾರವಾಗಿ ಮಾತನಾಡುವಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರನ್ನು ನೀಚವಾಗಿ ಮಾತಾಡುವಂಥ ಶಬ್ದ ಬಳಕೆ ಏನು ಮಾಡಿದ್ದಾರೋ ಅಮಿತ್ ಶಾ ಅವರವರು, ಅದರ ವಿರುದ್ಧವಾಗಿ ನಾವಿವತ್ತು ಖಂಡಿಸಲಿಕ್ಕೆ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದು. ಅವರು ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋ ಈ ಮಾತು ಫ್ಯಾಷನ್ ಆಗಿಬಿಟ್ಟಿದೆ ಈ ಕಾಲಕ್ಕೆ. ಅವರನ್ನು ಬಿಟ್ಟು ಭಗವಂತನ ಹೆಸರು ಭಗವಂತ ಭಗವಂತ ಅಂತ ಹೇಳಿದ್ರೆ ನಮಗೆ ಏಳೇಳು ಜನ್ಮಕ್ಕೆ ಸರ್ವ ಸ್ವರ್ಗ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ಸಾಹೇಬನವನ್ನು, ಅಂಬೇಡ್ಕರ್ ಜೀರವನ್ನು ಒಂದು ಕಡೆ ತೇಜವರ್ಧನೆ ಮಾಡುವಂಥ ಮಾತುಗಳನ್ನು ಆಡಿರ್ತಾರೆ. ಅದರ ವಿರುದ್ಧವಾಗಿ ಅವರು ಏನು ಈ ಸಂವಿಧಾನದ ಅಡಿಯಲ್ಲಿ, ಈ ಸಂವಿಧಾನದ ಮುಖಾಂತರವಾಗಿ ಈ ಸಂಸತ್ ಭವನವನ್ನು ಪ್ರವೇಶ ಮಾಡಿದ್ದಾರೋ ಅದನ್ನು ಕೂಡ ಮರೆತು ಅವರು ಆ ಥರ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಆ ಹೇಳಿಕೆಗಳು ಸಮಂಜಸವಾಗಿ ಇಲ್ಲದೇ ಇರೋದ್ರಿಂದ ಅವರು ಆ ಒಂದು ಸ್ಥಾನಕ್ಕೆ ಯೋಗ್ಯರಲ್ಲದೇ ಇರುವುದರಿಂದ ಅವರ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಮತ್ತು ಅವರ ಏನು ಸಂಸತ್ ಸ್ಥಾನಕ್ಕೆ ಆಯ್ಕೆಯಾಗಿ ಬಂದಿದ್ದಾರೋ ಅದು ಕೂಡ ರಾಜೀನಾಮೆಯನ್ನು ಕೊಟ್ಟು ಅವರ ಹೊರ ಹೋಗಬೇಕಂತಂದರೆ ನಮ್ಮ ಒಕ್ಕರನ್ನು ಒಂದು ಒತ್ತಾಯ. ಇವತ್ತಿನ ದಿನ ಕರ್ನಾಟಕ ರಾಜ್ಯ ಛಲವಾದಿ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಮೊನ್ನ ರಾಜ್ಯದ ಗೃಹ ಸಚಿವರನ್ನು ನಾವು ಇವತ್ತು ಖಂಡಿಸ್ತಾ ಇದ್ದೇವೆ. ಅವರು ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಪ್ರತಿಯೊಂದು ರಾಜ್ಯದ ಗೃಹ ಮಂತ್ರಿಗಳಿಗೆ ತನ್ನದೇ ಆದಂಥ ಕಾನೂನು ಮುಖಾಂತರವಾಗಿ ಈ ಕಾನೂನಿನಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಯಾವ ರೀತಿಯಾಗಿ ನಾವು ನಡೆಸ್ಕೊಂಡು ಹೋಗ್ಬೇಕು ಅಂತ ಅನ್ನೋ ಒಂದು ಸಾಮಾಜಿಕ ಕಳಕಳಿ ಇಲ್ಲದೆ ಅವರು ಒಂದು ಸಂವಿಧಾನ ಶಿಲ್ಪಿಯನ್ನು ಈ ಭಾರತ ದೇಶಕ್ಕೆ ಕೊಟ್ಟಂಥ ಪ್ರಪಂಚದ ಶ್ರೇಷ್ಠವಾದ ಸಂವಿಧಾನವನ್ನು ಮತ್ತು ಸಂವಿಧಾನವನ್ನು ರಚನೆ ಮಾಡಿದ ಅಂಬೇಡ್ಕರ್ಜಿ ಅವರನ್ನು ಅವಹೇಳನಕಾರಿಯಾಗಿ ಮಾತನಾಡ್ತಾರೆ. ಅದರಿಂದ ಈ ಭಾರತ ದೇಶದ ಬಹುಸಂಖ್ಯಾತರಾದಂತಹ ಹಿಂದುಳಿದ ವರ್ಗದವರಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಪರಿಶಿಷ್ಟ ಜಾತಿಯವರಾಗಿರ್ಬೋದು, ಪರಿಶಿಷ್ಟ ಪಂಗಡದವರಾಗಿರ್ಬೋದು, ಅಥವಾ ಬೇರೆ ಧರ್ಮ ಜಾತಿಯಿಂದ ಅಂಬೇಡ್ಕರ್ ಅನುಯಾಯಿಗಳೇನಿದ್ದಾರೋ ಅವರ ಮನಸ್ಸಿಗೆ ನೋವು ತರ ಬರೋ ನೋವು ಆಗುವ ರೀತಿಯಲ್ಲಿ ಅವರು ಮಾತಾಡಿರ್ತಾರೆ. ಅದರಿಂದ ಅವರಿಗೆ ಮಾತನಾಡುವಂಥ ಸಮಯದಲ್ಲಿ ಪ್ರಜ್ಞಾಹೀನನಾಗಿ ಏನು ಮಾತಾಡಬೇಕು ಅನ್ನೋದು ಮಾತಾಡ್ತೀರಾ. ಒಬ್ಬ ಒಂದು ಸಮುದಾಯಕ್ಕೆ ಈ ದೇಶದಲ್ಲಿ ಸರಿಸುಮಾರು ನೂರ ನಲವತ್ತರಿಂದ ನೂರ ನಲವತ್ತೈದು ಕೋಟಿ ಜನಸಂಖ್ಯೆ ಏನಿದೆ, ಅದರಲ್ಲಿ ಅಂಬೇಡ್ಕರ್ ಅನುಯಾಯಿಗಳು ನೂರು ಕೋಟಿ ಜನಸಂಖ್ಯೆ ಉಳ್ಳಂತಹ ಈ ಭಾರತ ದೇಶದಲ್ಲಿ, ಈ ಪ್ರಬುದ್ಧ ಭಾರತ ದೇಶದಲ್ಲಿ ಅಖಂಡ ಭಾರತ ನಿರ್ಮಾಣಕ್ಕೆ ಮತ್ತು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಪ್ರಜೆಗಳಿಗಾಗಿ ನಾವು ಯಾವ ರೀತಿ ನಡಿಬೇಕು, ಈ ದೇಶದ ಸಂವಿಧಾನವನ್ನು ಯಾವ ರೀತಿ ನಾವು ಮುನ್ನಡೆಸ್ಕೊಂಡು ಹೋಗಬೇಕು, ಯಾವ ರೀತಿಯಾದಂಥ ಒಂದು ನಾವು ನಡೆಯನ್ನು ಹೋಗಬೇಕು, ನಮಗೆ ಬೇಕಾದಂಥ ಅನುಕೂಲಗಳು ಏನಂತ ಹೇಳ್ಬಿಟ್ಟು ಸಂವಿಧಾನವು ಸ್ಪಷ್ಟವಾಗಿ ಅವರು ಇದು ಮಾಡಿಕೊಟ್ಟಿದ್ದಾರೆ. ಆ ಒಂದು ಸಂವಿಧಾನದ ಅಡಿಯಲ್ಲಿ ಅವರು ಬಂದು ಸಂವಿಧಾನವನ್ನು ಪ್ರವೇಶ ಮಾಡಿದ್ರು ಕೂಡ ಸಂವಿಧಾನವನ್ನು ರಚನೆ ಮಾಡಿದಂಥ ಒಬ್ಬ ಮಹಾನ್ ನಾಯಕನಿಗೆ ಅವಮಾನ ಮಾಡಿರ್ತಾರೆ. ಅದರಿಂದ ಮುಂದಿನ ದಿನಗಳಲ್ಲಿ ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಡುವಂಥ ಸಂದರ್ಭದಲ್ಲಿ ಸ್ವಲ್ಪ ಪ್ರಜ್ಞಾವಂತನಾಗಿ ಸ್ವಲ್ಪ ಸಾಮಾನ್ಯ ಜ್ಞಾನವನ್ನು ಇಟ್ಕೊಂಡು ಅವರು ಮಾತನಾಡಿದ್ರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.